ಇಂದಿನ ವಿದ್ಯಾರ್ಥಿಗಳು ಮುಂದಿನ ಪ್ರಜೆಗಳು. ಇವತ್ತು ನೀವು ವಿದ್ಯಾರ್ಥಿ ಜೀವನ ನಡೆಸ್ತಾ ಇದ್ರೆ ಮುಂದೆ ನೀವು ಸಮಾಜದ ಆಡಳಿತ ವರ್ಗದಲ್ಲಿ ಸೇರಿಕೊಳ್ಳುವ ಭವಿಷ್ಯ ಇರತಕ್ಕಂಥವರು, ಸರ್ಕಾರದ ಭಾಗವಾಗಿ ಕೆಲಸ ಮಾಡುವ ಸಾಮರ್ಥ್ಯ ಇರತಕ್ಕಂಥವರು. ಶಾಲಾ ಹಂತದಲ್ಲೇ ಕಾನೂನಿನ ಬಗ್ಗೆ ತಿಳಿದರೆ ಸಮಾಜದಲ್ಲಿ ಮುನ್ನಡೆಯಲು ಸಾಧ್ಯ ಅಂತ ನಾಪೋಕ್ಲು ಠಾಣಾಧಿಕಾರಿ ಮಂಜುನಾಥ್ ಹೇಳಿದ್ದಾರೆ. ಚೆಯ್ಯಂಡಾಣೆಯ ನರಿಯಂದಡ ಕೇಂದ್ರ ಪ್ರೌಢಶಾಲೆಯಲ್ಲಿ ಏರ್ಪಡಿಸಿದ್ದ ಕಾನೂನು ಅರಿವು ಕಾರ್ಯಾಗಾರ ಶಿಬಿರದ ನೇತೃತ್ವ ವಹಿಸಿ ಮಾತನಾಡಿದರು. ನಂತರ ವಿದ್ಯಾರ್ಥಿಗಳಿಗೆ ಕಾನೂನಿನ ಅರಿವು ಬಗ್ಗೆ ಮಾಹಿತಿ ನೀಡಿ ಮಾದಕ ವಸ್ತು, ಲೈಂಗಿಕ ದೌರ್ಜನ್ಯ, ಬಾಲ್ಯ ವಿವಾಹ, ಅಪ್ರಾಪ್ತರ ವಾಹನ ಚಾಲನೆ, ಸಾಮಾಜಿಕ ಜಾಲತಾಣ ಮತ್ತು ಪೋಕ್ಸೋ ಪ್ರಕರಣದ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿಯನ್ನ ನೀಡಿದರು. ಲೈಂಗಿಕ ದೌರ್ಜನ್ಯ, ಮಾದಕ ವಸ್ತು ಸೇವನೆ ಮತ್ತು ಮಾರಾಟ, ಅಪ್ರಾಪ್ತರ ವಾಹನ ಚಾಲನೆ, ಬಾಲ್ಯ ವಿವಾಹ ಸೇರಿದಂತೆ ಯಾವುದೇ ಸಮಸ್ಯೆ ಕಂಡುಬಂದರೆ ಕೂಡಲೇ ಶಿಕ್ಷಕರ ಗಮನಕ್ಕೆ ತನ್ನಿ ಅಥವಾ ನನ್ನ ಮೊಬೈಲ್ಗೆ ಕರೆ ಮಾಡಿ, ನಾನು ಸದಾ ನಿಮ್ಮ ಸೇವೆಯಲ್ಲಿರುವೆ ಅಂತ ವಿದ್ಯಾರ್ಥಿಗಳಿಗೆ ನಾಪೋಕ್ಲು ಠಾಣಾಧಿಕಾರಿ ಮಂಜುನಾಥ್ ಹೇಳಿದರು.
ನರಮಂಡಲ ವ್ಯವಸ್ಥೆಯನ್ನು ಯಾವುದು ಉದ್ದೀಪನಗೊಳಿಸುತ್ತೋ, ಮಾನವನ ಕೇಂದ್ರ ನರಮಂಡಲ ವ್ಯವಸ್ಥೆಯನ್ನು ಯಾವುದು ಉದ್ದೀಪನಗೊಳಿಸುತ್ತೋ ಅದನ್ನೆಲ್ಲ ನಾವು ಡ್ರಗ್ಸ್ ಅಂತ ಕನ್ಸಿಡರ್ ಮಾಡ್ತೀವಿ. Narcotic drugs, N D P S act, ಅದಕ್ಕೊಂದು ಆ್ಯಕ್ಟ್ ಇದೆ. ಎನ್ ಡಿ ಪಿ ಎಸ್ ಅಂದ್ರೆ Narcotic Drugs and Psychotropic Substance Act ಅಂತ. ಇದನ್ನೆಲ್ಲ ನಾವು ಇದು ಮಾಡೋದಕ್ಕೆ ಅದಕ್ಕೊಂದು ಕಾಯ್ದೆನೇ ಮಾಡಿದ್ದಾರೆ. ಡ್ರಗ್ಸಲ್ಲಿ ಈಗ ನಾವು ನೋಡ್ತೀವಿ ಗಾಂಜಾ, ಅಫೀಮು, ಚರಸ್, ಅದರದ್ದೆಲ್ಲ ಗಾಂಜಾದ ಉಪ ಉತ್ಪನ್ನಗಳು, ಚರಸ್, ಅಫೀಮು, ನೆಕ್ಸ್ಟ್ ಇನ್ನೂ ಏನೋ ಲ್ಯಾಬಲ್ಲಿ ಈಗ ಕೃತಕವಾಗಿ ತಯಾರಿಸ್ತಕ್ಕಂಥ ಡ್ರಗ್ಸ್ಗಳಿದ್ದಾವೆ, ಕೊಕೇನು, ಹೆರಾಯಿನು, ಈಗ ಎಮ್ ಡಿ ಎಮ್ ಅಂತ ಬಂದಿದೆ. ಇವೆಲ್ಲವುಗಳು ಸಹ ಮಾನವನ ಆರೋಗ್ಯಕ್ಕೆ ತುಂಬ.
ಈ ಸಂದರ್ಭ ಶಾಲೆಯ ಮುಖ್ಯ ಶಿಕ್ಷಕಿ ಭವ್ಯ, ಶಿಕ್ಷಕಿಯರಾದ ಸುನೀತಾ, ಹೇಮಾ ಮಾಲಿನಿ, ಮಮತಾ, ಶಿಕ್ಷಕರಾದ ರವೀಂದ್ರನಾಥ್, ರಾಜ್ಕುಮಾರ್, ನಾಪೋಕ್ಲು ಪೊಲೀಸ್ ಠಾಣೆಯ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಹಾಗೂ ಶಾಲಾ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. KODAGU CHANNEL ವರದಿ ಜಕರಿಯಾ ನಾಪೋಕ್ಲು.
ಅಂದರೆ ಡ್ರೈವಿಂಗ್ ಲೈಸೆನ್ಸ್ ಅದರ ಬಗ್ಗೆ, ಅಪ್ರಾಪ್ತ ವಯಸ್ಸಿನಲ್ಲಿ ನೀವು ಡ್ರೈವ್ ಮಾಡಿದರೆ ಯಾವ ಥರ ಶಿಕ್ಷೆ ಆಗುತ್ತೆ ಅಂತ ಬಹಳ ಚೆನ್ನಾಗಿ ಸರ್ ಅವರು ತಿಳಿಸಿದ್ದಾರೆ. ಅದೇ ರೀತಿ ಮಾದಕ ದ್ರವ್ಯದ ಬಗ್ಗೆ, ಅದನ್ನು ಕನ್ಸ್ಯೂಮ್ ಮಾಡಿದರೆ ನಿಮಗೆ ಯಾವ ರೀತಿ ಶಿಕ್ಷೆ ಆಗುತ್ತೆ ಅಂತ ಕೂಡ ಅವರು ತಿಳಿಸಿರುತ್ತಾರೆ. ಹಾಗೆ ಸಮೂಹ ಮಾಧ್ಯಮ ಅಂದರೆ ಫೇಸ್ಬುಕ್ ಮತ್ತು ಯೂಟ್ಯೂಬ್ ಅದರ ಬಗ್ಗೆ ಸಹ ತಿಳಿಸಿಕೊಟ್ಟಿದ್ದಾರೆ. ಸರ್, ನೀವು ನೀವು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿ ಈ ಒಂದು ಒಳ್ಳೆಯ ಒಂದು ಉತ್ತಮ ಹುದ್ದೆಯಲ್ಲಿ ಇದ್ದೀರಾ ಅಂತ ಹೇಳೋದು ನಮ್ಮ ಮಕ್ಕಳಿಗೆ ಮಾದರಿಯಾಗಿದೆ ಸರ್. ನೀವು ಕೂಡ ಆಗ್ಬೋದು ಅಂತ ಹೇಳೋದು ಅವರು ತಿಳಿಸಿಕೊಟ್ಟಿದ್ದಾರೆ. ಅದೇ ರೀತಿ ನೀವು ಬಹಳ ಉಪಯುಕ್ತ, ನಮ್ಮ ನಮಗೂ ಕೂಡ ಬಹಳ ಉಪಯೋಗ ಆಗಿದೆ ಸರ್. ನಾವು ನಾವು ಸಣ್ಣ ವಯಸ್ಸಲ್ಲಿರುವಾಗ ನಮಗೆ ಈ ರೀತಿ ಯಾವ.